ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. R R B exam ಎರಡು ಸಾವಿರದ ಇಪ್ಪತ್ನಾಲ್ಕು ಪರೀಕ್ಷಾ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ A L P stage one ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಮುಖ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಇವೆಲ್ಲ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳ ಎಂ ಸಿ ಕ್ಯೂ ಪ್ರಶ್ನೆಗಳು, ನೇರ ಪ್ರಶ್ನೆ, ನೇರವಾದ ಆನ್ಸರ್ಸ್ಗಳನ್ನು ಇಲ್ಲಿ ಹೇಳ್ತಿರ್ತೀವಿ. ಯಾಕಪ್ಪ ಅಂದ್ರೆ ಮುಂದೆ ನಡೆಯುವಂಥ ಯಾವುದೇ ಆರ್ ಆರ್ ಬಿ ಎಕ್ಸಾಮ್ಸು ಮತ್ತು ಎಸ್ ಎಸ್ ಸಿ ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ವಿಡಿಯೋನ ಎಂಡ್ ತನಕ ನೋಡ್ರಿ. ಧನ್ಯವಾದಗಳು.
ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ನೈಸರ್ಗಿಕ ವಿಕೋಪವು ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಬಿರುಗಾಳಿ, ಹಠಾತ್ ಪ್ರವಾಹ ಮತ್ತು ಭೂಕುಸಿತವನ್ನು ಉಂಟು ಮಾಡಿತು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಅಂಪಾನ್ ಚಂಡಮಾರುತ ಅಂತ ಹೇಳಿ ಕೇಳ್ತೀವಿ. ಆಪ್ಷನ್ಸ್ ಎರಡು ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳನ್ನು ಉಪಯೋಗಿಸುವುದಿಲ್ಲ ಅಂತ ಪ್ರಶ್ನೆ ಇದೆ. ವಿದ್ಯುತ್ motor, electrical generator, microphone, magnetic compass. ಇದರ ಒಳಗಡೆ ಯಾವುದು ಉಪಯೋಗಿಸುವುದಿಲ್ಲಪ್ಪ ಅಂದ್ರೆ ಮ್ಯಾಗ್ನೆಟಿಕ್ ಕಂಪಾಸ್ನ ಉಪಯೋಗಿಸುವುದಿಲ್ಲ. ಆಪ್ಷನ್ಸ್ ನಾಲ್ಕು ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ವಸ್ತುವಿನ ಕಣಗಳು ಡ್ಯಾಶ್ ಕಾರಣದಿಂದಾಗಿ ನಿರಂತರವಾಗಿ ಚಲಿಸುತ್ತವೆ ಅಂತ ಪ್ರಶ್ನೆ ಇದೆ. ವಸ್ತುವಿನ ಕಣಗಳು ಇಲ್ಲಿ ನಿರಂತರವಾಗಿ ಚಲಿಸುತ್ತವಪ್ಪ ಅಂದ್ರೆ ಚಲನ ಶಕ್ತಿಯನ್ನೇ ಕಾರಣ ಅದಕ್ಕೆ. ಹೀಗಾಗಿ ಆಪ್ಷನ್ಸ್ ನಾಲ್ಕು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ರೈಲ್ವೆ ಮಂಡಳಿ ಸ್ಥಾಪನೆಯಾದ ವರ್ಷ ಯಾವಾಗ ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಭಾರತೀಯ ರೈಲ್ವೆ ಮಂಡಳಿ ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ ಅಂತ ಕ್ವಶನ್ಸ್ನ ಕೇಳಿದಾಗ ಇದರಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಏನಾಗ್ತದಪ್ಪ ಅಂದ್ರೆ ಭಾರತೀಯ ರೈಲ್ವೆ ಮಂಡಳಿ ಸ್ಥಾಪನೆ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಮೆದುಳಿನಿಂದ ಹುಟ್ಟುವ ಕಪಾಲದ ನರಗಳು ಮತ್ತು ಬೆನ್ನುಹುರಿಯಿಂದ ಹುಟ್ಟುವ ಬೆನ್ನು ನರಗಳು ಒಟ್ಟಾಗಿ ಇವುಗಳನ್ನ ರೂಪಿಸುತ್ತವೆ ಅಂತ ಪ್ರಶ್ನೆ ಇದೆ. ಇದನ್ನ ಒಟ್ಟಾಗಿ ಏನನ್ನ ರೂಪಿಸ್ತಾವಪ್ಪ ಅಂತ ನೋಡ್ಕೊತ ಬಂದಾಗ ನಮ್ಮ ಬಾಹ್ಯ ನರಮಂಡಲ ವ್ಯವಸ್ಥೆಯನ್ನ ಏನ್ ಮಾಡ್ತಾವಪ್ಪ ಅಂದ್ರ ಅವು ರೂಪಿಸ್ತಾವೆ. ಆಪ್ಷನ್ಸ್ ಮೂರು ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಇಂಗಾಲ ಸರಪಳಿಯಲ್ಲಿ ಹೈಡ್ರೋಜನ್ಗೆ ಅದೇ ಕ್ರಿಯಾತ್ಮಕ ಗುಂಪು ಪರ್ಯಾಯವಾಗಿರುವ ಸಂಯುಕ್ತಗಳ ಸರಣಿಯನ್ನ ಡ್ಯಾಶ್ ಎಂದು ಕರೆಯಲಾಗ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದನ್ನ ಏನೆಂದು ಕರೀತಾರಪ್ಪ ಅಂದ್ರ ಆಪ್ಷನ್ಸ್ ಇದಕ್ಕ ಎರಡು ಸರಿ ಉತ್ತರ ಆಗ್ತದ, ಏಕರೂಪದ ಸರಣಿ ವ್ಯವಸ್ಥೆ ಅಂತ ಕೂಡ ಕರೆಯಲಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಭಾರತ ಸರ್ಕಾರವು ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಹೊಸದಾಗಿ ಸ್ಥಾಪಿಸಿರುವ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ಎಂಬ ಹೊಸ ರಾಷ್ಟ್ರೀಯ ಪ್ರಶಸ್ತಿಯನ್ನ ಎಷ್ಟು ವಿಭಾಗಗಳಲ್ಲಾಗಿ ವಿಭಾಗಗಳಲ್ಲಿ ನೀಡಲಾಗುತ್ತದೆ ಅಂತಂದ್ರೆ ಪ್ರಮುಖ ನಾಲ್ಕು ವಿಭಾಗಗಳಲ್ಲಿ ಈ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ರೈಲ್ವೆ ಬಜೆಟ್ ಆರಂಭವಾದ ವರ್ಷ ಯಾವಾಗ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾ ಭಾರತೀಯ ರೈಲ್ವೆ ಮಂಡಳಿ ಸ್ಥಾಪನೆಯಾದ ವರ್ಷ ಅಂದ್ರೆ ಹತ್ತೊಂಬತ್ತು ನೂರ ಐದು. ಇದೇ ಪ್ರಶ್ನೆ ಪತ್ರಿಕೆ ಒಳಗಡೆ ರೈಲ್ವೆಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಶ್ನೆ ಕೇಳ ನೋಡ್ರಿ. ಭಾರತದಲ್ಲಿ ರೈಲ್ವೆ ಬಜೆಟ್ ಆರಂಭವಾದ ವರ್ಷ ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು. ಯಾಕಪ್ಪ ಅಂದ್ರೆ ಆರ್ ಆರ್ ಬಿ ಈ ರೈಲ್ವೆ ಎಕ್ಸಾಮ್ಸ್ನ ಬರೀತಿರ್ತಿರ್ತಾರ ಅಂದ್ರೆ ಇದ್ರ ಬಗ್ಗೆ ಜಾಸ್ತಿ ತಿಳ್ಕೊಬೇಕಾಗ್ತದೆ. ಪ್ರಮುಖವಾಗಿ ಈಗ ಎಷ್ಟು ವಲಯಗಳದಾವು? ಹತ್ತೊಂಬತ್ತು ವಲಯಗಳು ನಮಗೆ ಕಂಡು ಬರ್ತಾವೆ, ರೈಲ್ವೆ ವಲಯಗಳು. ನೆಕ್ಸ್ಟ್, ನಕ್ಷತ್ರಗಳು ಹೊಳೆಯುವುದು ಕೆಳಗಿನ ಡ್ಯಾಶ್ ವಿದ್ಯ ವಿದ್ಯಮಾನಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಇದೆ. ಸರ್, ನಕ್ಷತ್ರಗಳು ಹೊಳಿತಾವು ಹೌದಾ? ಅದು ಯಾವ ವಿದ್ಯಮಾನದಿಂದ? ಬೆಳಕಿನ ಹಸ್ತಕ್ಷೇಪದಿಂದೋ, ಬೆಳಕಿನ ಪ್ರತಿಫಲನದಿಂದೋ, ಬೆಳಕಿನ ವಕ್ರೀಭವನದಿಂದೋ, ಬೆಳಕಿನ ಪ್ರಸರಣದಿಂದ ಅಂತ ನೋಡ್ಕೊಂಡ್ ಬಂದಾಗ ಇದಕ್ಕೆ ಸರಿ ಉತ್ತರ ಆಪ್ಷನ್ಸ್ ಮೂರು, ಬೆಳಕಿನ ವಕ್ರೀಭವನದಿಂದ ನಕ್ಷತ್ರಗಳು ಹೊಳಿತಾವೆ. ನೆಕ್ಸ್ಟ್ ಪ್ರಶ್ನೆ, ಹೈಡ್ರೋಕ್ಲೋರಿಕ್ ಆಸಿಡ್ ನೀರಿನೊಂದಿಗೆ ಪ್ರತಿ ಪ್ರತಿಕ್ರಿಯಿಸಿದಾಗ ಕೆಳಗಿನ ಯಾವುದು ಉತ್ಪಾದನೆ ಆಗುತ್ತದೆ ಅಂತ ಪ್ರಶ್ನೆ ಕೇಳ್ತಾನಲ್ಲಿ. ಯಾವುದು ಉತ್ಪಾದನೆ ಆಗ್ತದೆ ಅಂತ ನೋಡಿದಾಗ H three O plus plus C L ಅಂದರೆ ಸಿ ಎಲ್ ಮೈನಸ್, ಹೀಗಾಗಿ ಆಪ್ಷನ್ಸ್ ಇದು ನಮ್ಗೆ ಬಿಡುಗಡೆ ಉತ್ಪಾದನೆ ಆಗ್ತದೆ. ನೆಕ್ಸ್ಟ್, ಇಸ್ತ್ರಿ ಪೆಟ್ಟಿಗೆ, electrical toaster, electrical oven, electrical ಕೆಟಲ್ನಂತಹ ವಿದ್ಯುತ್ ಸಾಧನಗಳು ವಿದ್ಯುತ್ ಪ್ರವಾಹದ ಯಾವ ಪರಿಣಾಮವನ್ನು ಆಧರಿಸಿವೆ ಅಂತ ಪ್ರಶ್ನೆ ಇದೆ. ಇವು ಯಾವ ಪರಿಣಾಮವನ್ನು ಆಧರಿಸಿವೆಪ್ಪ ಅಂತ ನೋಡಿದಾಗ ತಾಪನ್ ಪರಿಣಾಮ, ಆಪ್ಷನ್ಸ್ ಎರಡು ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, The Miracle Makers Indian cricket cricket's greatest epic ಕೃತಿಯ ಲೇಖಕರು ಯಾರು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿ ಉತ್ತರ ಯಾವುದು ಅಂತ ನೋಡಿದಾಗ ಭರತ್ ಸುಂದರ್ಸೇನ್ ಅವರು. ಆಪ್ಷನ್ಸ್ ಮೂರು ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ಸಶಸ್ತ್ರ ಸೀಮಾ ವಲಯದ ಹೌದಾ ಸಶಸ್ತ್ರ ಸೀಮಾ ವಲಯದ ಮಹಾನಿರ್ದೇಶಕರಾಗಿ ನೇಮಕಗೊಂಡವರು ಯಾರು ಅಂತ ಪ್ರಶ್ನೆ ಇದೆ. ಇಲ್ಲಿ ನೇಮಕಗೊಂಡವರು ಯಾರಪ್ಪ ಅಂದ್ರ ಆಪ್ಷನ್ಸ್ ಇದಕ್ಕ ಡಿ ಸರಿ ಉತ್ತರ ಆಗ್ತದ, ಅಮೃತ್ ಮೋಹನ್ ಪ್ರಸಾದ್ ಅಂತೇಳಿ. ಐವತ್ತ ಎಸ್ ಎಸ್ ಬಿ ನ ಮಹಾನಿರ್ದೇಶಕರಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೃತ್ ಮೋಹನ್ ಪ್ರಸಾದ್, ಇದು ಸರಿ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಹೊಂದಿಸಿ ಬರೆಯೋ ರಿಲೇಟೆಡ್ ಪ್ರಶ್ನೆ ಇದೆ. ಶಲಾಕೆ ಊದಿಕೊಂಡ ಕೆಳಭಾಗ, ಶಲಾಕೆಯ ಮಧ್ಯದ ಉದ್ದವಾದ ಭಾಗ, ನೆಕ್ಸ್ಟ್ ಶಲಾಕೆಯ ಕೊನೆಯ ಭಾಗ, ಅಂಡಾಂಶ ಒಳಗೊಂಡಿರುವುದು ಏನು? ಇಲ್ಲಿ ಇವನ್ನ ಇವಕ್ಕೆ ಏನ್ ಮಾಡಕಪ್ಪ ಅಂದ್ರೆ ಹೊಂದಿಸ್ಬೇಕು. ಹಾಗಾದ್ರೆ ಯಾವ್ಯಾವ್ದಕ್ಕ ಏನೇನು ಹೊಂತಾವ ಅಂತೇಳಿ ನೋಡ್ರಿ. ಇಲ್ಲಿ ಫಸ್ಟ್ ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇದಕ್ಕ ಆಪ್ಷನ್ಸ್ ಏನ್ ಮಾಡಪ್ಪ ಅಂದ್ರ ಮೊದಲ ಚೂಸ್ನ ಮಾಡ್ತೀನಿ ನಾನು. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ ನಾಲ್ಕು. ಯಾಕಪ್ಪ ಅಂದ್ರ ಇಲ್ಲಿ ನೋಡ್ರಿ, ಶಲಾಕೆ ಊದಿಕೊಂಡ ಕೆಳಭಾಗನ ನಾವೇನಂತ ಕರಿತೀವಪ್ಪ ಅಂದ್ರ ಅಂಡಾಂಶ ಅಂತ ಕರಿತೀವಿ. ಆಪ್ಷನ್ ಒಂದು ಸಿ ಆಗ್ಬೇಕು, ಒಂದು ಸಿ ಇರುವಂತ ಆಪ್ಷನ್ಸ್ ಇಲ್ಲಿ ಮೂರಾಗೈತಿ, ಇಲ್ಲಕಂದ್ರ ನಾಲ್ಕರಾಗೈತಿ. ಇನ್ನ ಎರಡನೇ ನೋಡ್ರಿ, ಶಲಾಕೆಯ ಮಧ್ಯದ ಉದ್ದವಾದ ಭಾಗವನ್ನ ಶಲಾಕ ನಳಿಕೆ, ಮಲ್ಲಿ ಒಂದು ಉದ್ದವಾದ ನಳಿಕೆ ಹೋಗಿರ್ತದ, ಅದನ್ನ ಶಲಾಕೆಯ ಮಧ್ಯಭಾಗ ಉದ್ದವಾದ ನಳಿಕೆ ಅಂತ ಕರಿತೀವಿ. ಎರಡು ಡಿ ಇರಬೇಕು, ಎರಡು ಡಿ ಇರೋದು ಆಪ್ಷನ್ಸ್ ನಾಲ್ಕರಾಗ, ಹೀಗಾಗಿ ಇದೇ ಸರಿ ಉತ್ತರ ಆಗ್ತದ. ಇನ್ನ ನೈಋತ್ಯ ರೈಲ್ವೆ ಕೇಂದ್ರ ಕಚೇರಿ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಇಡೀ ಒಟ್ಟು ಹತ್ತೊಂಬತ್ತು ವಲಯ ಒಳಗಡೆ ನಮ್ಮ ಕರ್ನಾಟಕದಲ್ಲಿ ಕೂಡ ಒಂದು ಸ್ಥಳದಲ್ಲಿ ಆ ಏನಿದೆಯಪ್ಪ ಅಂದ್ರ ನೈಋತ್ಯ ರೈಲ್ವೆ ಕೇಂದ್ರ ವಲಯ ಕಂಡು ಬರ್ತದ. ಅದನ್ನೇ ಏನಪ್ಪಾ ಅಂದ್ರೆ ಹುಬ್ಬಳ್ಳಿ ಅಂತ ಕರಿತೀವಿ. ಅತ್ಯಂತ ಉದ್ದವಾದ ಪ್ಲಾಟ್ಫಾರ್ಮ್ ಅನ್ನು ಹೊಂದಿರುವ ಒಂದು ಕೂಡ ಅಂದ್ರೆ ಇದೇ ಹುಬ್ಬಳ್ಳಿ ಅಂತ ಕೂಡ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದ. ಕೆಳಗಿನ ಯಾವ ಜೀವಕೋಶದ ಅಂಗವು ಎ ಟಿ ಪಿಯನ್ನು ಉತ್ಪಾದಿಸುತ್ತದೆ ಅಂತೇಳಿ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಎ ಟಿ ಪಿಯನ್ನು ಉತ್ಪಾದಿಸುವುದು ಯಾವುದು ಅಂತೇಳಿ ಕ್ವಶನ್ಸ್ನ ಕೇಳಿದಾಗ ನೀವು ಕ್ಲೋರೋಪ್ಲಾಸ್ಟ್ ಅಂತೇಳಿ ಇದೆ ಇಲ್ಲಿ, ನೆಕ್ಸ್ಟ್ ಮೈಟೋಕಾಂಡ್ರಿಯಾ ಅಂತೇಳಿದೆ, ನೆಕ್ಸ್ಟ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತಿದೆ, ಇನ್ನು ಕೊನೆಯದು ಲೈಸೋಸೋಮ್ ಅಂತಿದೆ. ಇವು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಸಾಕಷ್ಟು ಬಾರಿ ರಿಪೀಟೆಡ್ ರಿಪೀಟೆಡ್ ಆಗ್ತದ. ಎ ಟಿ ಪಿ ಮಾ ಜೀವಕೋಶದ ಅತ್ಯಂತ ಶಕ್ತಿಯ ಗ್ರಹ ಅಂತ ಕರಿತೀವಿ, ಅದನ್ನ ಯಾವ್ದಪ್ಪ ಅಂದ್ರೆ ಮೈಟೋಕಾಂಡ್ರಿಯಾ. ಹೀಗಾಗಿ ಆಪ್ಷನ್ಸ್ ಎರಡು ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಲೋಹಗಳು ತಣ್ಣೀರಿನೊಂದಿಗೆ ವರ್ತಿಸುವುದಿಲ್ಲ ಅಂತ ಪ್ರಶ್ನೆ ಕೇಳ್ತಾನೆ. ಲೋಹಗಳು ಸಾಕಷ್ಟು ಲೋಹದ ಗುಣಗಳು ನಿಮ್ಗೆ ಗೊತ್ತಿರಬೇಕು, ಲೋಹಗಳು ಏನೇನು ಕೆಲಸ ಮಾಡ್ತವೆ ಏನೇನಿಲ್ಲ ಅಂತೇಳಿ. ಆದ್ರೆ ಇಲ್ಲಿ ಲೋ ಕೆಲವು ಲೋಹಗಳಿದಾವು, ಅವು ಎದರಿಂದ ಎದರ ಒಳಗಡೆ ವರ್ತನೆ ಮಾಡಂಗಿಲ್ಲಪ್ಪ ಅಂದ್ರೆ ತಣ್ಣೀರಿನೊಂದಿಗೆ ವರ್ತನೆ ಮಾಡಂಗಿಲ್ಲತ್ತ. ಹಾಗಾದ್ರೆ ಅವು ಯಾವುವು ಅಂತ ನೋಡಿದಾಗ ಅಲ್ಯೂಮಿನಿಯಂ, ಕಬ್ಬಿಣ, ಸತು. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಒಂದು ಸರಿ ಉತ್ತರ ಆಗ್ತದ. ಇವು ತಣ್ಣೀರಿನೊಂದಿಗೆ ವರ್ತಿಸುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಯುನೆಸ್ಕೋ ವಿಶ್ವ ಪಾರಂಪರಿಕ ನೋಡ್ರಿ, ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ ನಾಮನಿರ್ದೇಶನಗೊಂಡಂತ ಜಿಂಗ್ ಜಿಂಗ್ ಏನು ಜಿಂಗಿ ಕೋಟೆಯು ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆ ಕೇಳ್ತಾನೆ. ಜಿಂಗಿ ಕೋಟೆಯು ಯಾವ ರಾಜ್ಯದಲ್ಲಿದೆ ಅಂತ ನೋಡಿದಾಗ ಇದು ತಮಿಳುನಾಡಲ್ಲಿ ಕಂಡು ಬರ್ತದ. ಹೀಗಾಗಿ ಆಪ್ಷನ್ಸ್ ಒಂದು ಇದನ್ನ ಏನ್ ಮಾಡಕಪ್ಪ ಅಂದ್ರೆ ನೀವು ಸರಿ ಉತ್ತರ ಹಾಕಬೇಕಾಗ್ತದ. ಇನ್ನ ಇದು ಕರೆಂಟ್ ಅಫೇರ್ಸ್ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ಕೇಳಿದಂತ ಕರೆಂಟ್ ಅಫೇರ್ಸ್ ಪ್ರಶ್ನೆ ಏನು, ಭಾರತ ದೇಶದ ಪ್ರಸ್ತುತ ಏನಾಗಿದ್ರಪ್ಪ ಅಂದ್ರೆ ರೈಲ್ವೆ ಸಚಿವರು ಯಾರು ಅಂತ ಕ್ವಶನ್ಸ್ನ ಕೇಳಿದ್ರಲ್ಲಿ ರೈಲ್ವೆ ಸಚಿವರು ಯಾರಾಗಿದ್ರು? ಅಶ್ವಿನಿ ವೈಷ್ಣವ್ ಅವರು. ಹೀಗಾಗಿ ನಾವು ಇದಕ್ಕೆ ರೈಟ್ ಆನ್ಸರ್ ಏನ್ ಹಾಕ್ಬೇಕಪ್ಪ ಅಂದ್ರೆ ಎರಡನ್ನ ಚೂಸ್ನ ಮಾಡ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಪೀನ ಕನ್ನಡಿಯಿಂದ ಬೆಳಕಿನ ಪ್ರತಿಫಲನದ ಸಂದರ್ಭದಲ್ಲಿ ಬೆಳಕಿನ ಸಮಾನಾಂತರ ಆ ಕಿರಣವು ಪ್ರತಿಫಲಿಸುವ ಮೇಲ್ಮೈಯಲ್ಲಿ ಸಂಭವಿಸಿದಾಗ ಪ್ರತಿಫಲಿತ ಬೆಳಕು ಏನಾಗುತ್ತದೆ ಅಂತ ಪ್ರಶ್ನೆ ಕೇಳ್ದಾನೆ. ಏನಾಗುತ್ತದಪ್ಪ ಅಂತ ನೋಡಿದಾಗ ಇದು ಪ್ರಧಾನ ಬಿಂದು, ಪ್ರಿನ್ಸಿಪಲ್ ಫೋಕಸ್ ಅಂತ ಕರಿತೀವಿ, ಬಿಂದುವಿನಿಂದ ಭಿನ್ನವಾಗಿರುವಂತೆ ಕಾಣ್ತದ. ಹೀಗಾಗಿ ಆಪ್ಷನ್ಸ್ ಮೂರು ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇಷ್ಟು ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನ ಜಿ ಕೆ ಒಳಗಡೆ ನಿಮ್ಗೆ ಅಲ್ಲಿ ಕೇಳಿರ್ತಾನೆ. ಇದು ಪ್ರಶ್ನೆ ಫಸ್ಟ್ ಪ್ರಶ್ನೆ ಪತ್ರಿಕೆ. ಇನ್ನು ಇದೇ ಥರ ಒಂದು ಸಾಕಷ್ಟು ಒಂದು ಇಪ್ಪತ್ತು ಮೂವತ್ತು ಪ್ರಶ್ನೆ ಪತ್ರಿಕೆಗಳಿದಾವೆ. ಅದರ ಡೇಟ್ ಹಾಕಿ ಕೂಡ ನಿಮ್ಗೆ ಹಾಕಿರ್ತೇನೆ, ಬೇಕಾದ್ರೆ ನೀವು ಚೆಕ್ ಮಾಡಿಕೊಡ್ರಿ. ಈ ಪ್ರಶ್ನೆಗಳು ಆ ಎಕ್ಸಾಮ್ಸ್ನಲ್ಲಿ ಕೇಳಿದಾನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತವೆ. ಧನ್ಯವಾದಗಳೇ. ಅದರಲ್ಲಿ R R B S S C ಬರೆಯೋರಿಗಂತೂ ಇವು ಯೂಸ್ಫುಲ್ ಅದಾವೆ.